ರಾಜ್ಯದಲ್ಲಿನ ನಮ್ಮ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ತಮಿಳುನಾಡನ್ನು ಬಿಟ್ಟರೆ ಉತ್ತಮ ಗ್ಯಾರಂಟಿ ಯೋಜನೆಗಳನ್ನು ನೀಡಿದೆ ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್. ಚೆಲುವರಾಯಸ್ವಾಮಿ ಹೇಳಿದರು. ನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಎಂಡಿಸಿಸಿ ಬ್ಯಾಂಕಿಗೆ ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದ ಕಾಂಗ್ರೆಸ್ ಪಕ್ಷದ ನಿರ್ದೇಶಕರುಗಳಿಗೆ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆಯನ್ನು ಅವರು ವಹಿಸಿ ಮಾತನಾಡಿದರು. ಶಂಕರೇಗೌಡರಿಂದ ನಿರ್ಮಾಣವಾದ ಎಂಡಿಸಿಸಿ ಬ್ಯಾಂಕ್ನ ಇತಿಹಾಸದಲ್ಲೇ ಯಾವುದೇ ಪಕ್ಷವೂ 11 ಸ್ಥಾನವನ್ನು ಪಡೆದಿಲ್ಲ. ಇಷ್ಟೊಂದು ಅಭೂತಪೂರ್ವ ಹಾಗೂ ವಿಶೇಷವಾದ ಜಯವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಪಕ್ಷಕ್ಕೆ ತಂದುಕೊಟ್ಟಿರುವುದು ಹೆಮ್ಮೆಯ ಸಂಗತಿ ಎಂದರು. ಯಾವುದೇ ಚುನಾವಣೆಯಲ್ಲಿ ಪಕ್ಷದ ಗೆಲುವಿಗೆ ಕಾರ್ಯಕರ್ತರ ಶ್ರಮವೇ ಮುಖ್ಯ ಕಾರಣವಾಗಿದ್ದು, ಕಾರ್ಯಕರ್ತರೇ ಆಧಾರ ಸ್ತಂಭ ಎಂದರು. ನಾನು ಕೃಷಿ ಸಚಿವನಾದ ಮೇಲೆ ಕೃಷಿ ವಿಶ್ವವಿದ್ಯಾಲಯವನ್ನು ತಂದೆನು. ನಿಂತು ಹೋಗಿದ್ದ ಮೈಶುಗರ್ ಸಕ್ಕರೆ ಕಾರ್ಖಾನೆಯ ಪುನರಾರಂಭಕ್ಕೆ ದುಡಿದಿದ್ದೇನೆ. ಅದಕ್ಕೆ ಕಾರ್ಯಕರ್ತರ ಸಹಕಾರವೇ ಕಾರಣವೆಂದರು.
1 ವರ್ಷ 2 ತಿಂಗಳಲ್ಲಿ ಯಾವ್ದಾರು ಈ ಜಿಲ್ಲೆಗೆ ಅಭಿವೃದ್ಧಿಗೆ 8,000 ಕೋಟಿ ಕೊಟ್ಟಿದ್ರು. ಅಸೆಂಬ್ಲಿಲೂ ಪಾಸ್ ಆಗ್ಲಿಲ್ಲ, ಕ್ಯಾಬಿನೆಟಲ್ಲೂ ಪಾಸ್ ಆಗ್ಲಿಲ್ಲ, ಯಾವ ಇಲಾಖೆಯಲ್ಲೂ ಪಾಸ್ ಆಗ್ಲಿಲ್ಲ. ಹೇಳ್ಕೊಂಡು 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 ಕಾಲ ಕಳೆದ್ರು. ನನಗೆ ಬಹಳ ಹತ್ತಿರದವ್ರೆ ಅವರು, ನನಗೇನು ವೈರಿ ಅಲ್ಲ ಅವರು. ನಾನು ಇವತ್ತು ಅವರನ್ನು ಗೌರವವಾಗಿ ನೋಡ್ತೀವಿ. ಅವ್ರು ಮಾತ್ರ ನಮ್ಮನ್ನು ನೋಡಿದಾಗ ಸಿಟ್ಟಾಗಿ ನೋಡ್ತಾರೆ. ನಾನೇನು ಯಾವ್ದು ಸಿಟ್ಟು ಮಾಡ್ಕೊಳ್ಳಲ್ಲ, ಅವಶ್ಯಕತೆ ಇಲ್ಲ ನನಗೆ. ಯಾರು ಸಿಟ್ಟು ಮಾಡ್ಕೊಂಡ್ರೆ ನಮ್ಮ ಮನಸ್ಸು ಹಾಳಾಗತ್ತೆ ಅಂತ ನಾನು ಯಾರ ಬಗ್ಗೆ ಸಿಟ್ಟು ಮಾಡ್ಕೊಳ್ಳಲ್ಲ. 5 ವರ್ಷದಲ್ಲಿ ಮಾಡಿರೋ ಅಭಿವೃದ್ಧಿನ ನಿಮ್ಮೂರಲ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿ ನೋಡಿ, ನಾವು ಮಾಡಿರೋ 2 ವರ್ಷ ಅವಧಿಲಿ ನೋಡಿ. ಯಾವ್ದಾದ್ರು ತಾಲೂಕಿನಲ್ಲಿ ಅವತ್ತಿಗಿಂತ 5 ವರ್ಷ ಅದನ್ನು ಒಂದ್ ಕಡೆ ಶುಗರ್ ಫ್ಯಾಕ್ಟ್ರಿಗೆ, ಯೂನಿವರ್ಸಿಟಿಗೆ 200 ಕೋಟಿಯನ್ನ ವಿಶೇಷವಾಗಿ ಕೊಟ್ಟಿದ್ದು. 200 ಕೋಟಿ ಹೆಚ್ಚು ಗ್ಯಾರಂಟಿಯನ್ನ ಕೊಟ್ಟು 2.5 ವರ್ಷ ಸಕ್ಸಸ್ಫುಲ್ ಆಗಿ ಅದರ ಯಶಸ್ಸನ್ನ ನೋಡಿ ಅಭಿವೃದ್ಧಿಗೂ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, DK Shivakumar ಅವರು ನೇತೃತ್ವದ ಸರ್ಕಾರ ಅನ್ನೋದು ತಿಳ್ಕೋಬೇಕು. ನೀವೆಲ್ಲರೂ ಇತಿಹಾಸದಲ್ಲಿ ನೋಡಿ, ಎಲ್ಲಾರು ನೋಡಿ, ಯಾರೋ ಮಾತನಾಡ್ತಾರಲ್ಲ ತಪ್ಪು ತಿಳ್ಕೋಬೇಡಿ. ಸುಳ್ಳು ಹೇಳೋರಿಗೆ 4 ದಿವಸ ಅಂತ, ನಿಜ ಹೇಳೋರಿಗೆ 2 ದಿವಸ ಅಂತ. ಆದ್ರೆ ನೀವು ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರೂ ಬುದ್ಧಿವಂತರಿದ್ದೀರ, ಇರೋದನ್ನ ಸತ್ಯನ ಮಾತಾಡೋದನ್ನ ಮಾತಾಡಬೇಕು. ಇವತ್ತು ಕಾಂಗ್ರೆಸ್ ಇತಿಹಾಸದಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಬೋರ್ಡ್ ಚೇರ್ಮನ್ಗೆ ಇಷ್ಟು ಕೊಟ್ಟಿಲ್ಲ. 11 ಜನ ಸರ್ಕಾರಿ ಕಾರಲ್ಲಿ ಓಡಾಡ್ತಾವ್ರೆ. ನಾನು ಮಂತ್ರಿ ಬಿಟ್ಬಿಡಿ, ನರೇಂದ್ರ ಸ್ವಾಮಿ ಬೋರ್ಡ್ ಚೇರ್ಮನ್, ನಮ್ಮ ಶ್ರೀರಂಗಪಟ್ಟಣದ MLA board chairman, ನಿಮ್ಮ ಅವ್ರು ಯಾರೇ ಇರಲಿ, ಮತ್ತು ಮಂಡ್ಯ ಜಿಲ್ಲೆ ಮೂರ್ತಿಯವರು ಒಂದು ಬೋರ್ಡ್ ಚೇರ್ಮನ್, ಮದ್ದೂರು ತಾಲೂಕಿನವರು, ವಿಜಯಲಕ್ಷ್ಮಿ ಚೇರ್ಮನ್, ಅಲ್ಲಿಂದ ಬಂದರೆ ನಮ್ಮ ಡಾಕ್ಟರ್ ಕೃಷ್ಣ ಒಂದು ಬೋರ್ಡ್ ಚೇರ್ಮನ್ 5, ಅದ್ರಲ್ಲಿ ಬಂದರೆ ನಮ್ಮ ಗಂಗಾಧರ್ ಒಂದು ಚೇರ್ಮನ್ 6, ನಮ್ಮ ನಯೀಮ್ ಒಂದು ಚೇರ್ಮನ್ 7, ನಾಗೇಂದ್ರ KR ಪೇಟೆ ಒಂದು 8, ಮತ್ತು ಆತ್ಮಣ್ಣ ಒಂದು 9, ದಿನೇಶ್ ಗೂಳಿಗೌಡರು ಒಂದು 10, ಇನ್ನೊಂದು ಯಾವುದೋ ಇದೆ ಕಣೆ, ಕೃಷಿಕ್ ಸಮಾಜ ನಾಗಮಂಗಲದಲ್ಲಿ ಒಂದೊಂದು 11. ನಾನು ಮಂತ್ರಿ ಅಲ್ಲದೆ 11 ಸ್ಥಾನವನ್ನು. ಇನ್ನೂ 500 ಜನ ಅವರಪ್ಪ, ಅವ್ರಿಗಿಂತ ಬಹಳ ದುಡ್ದಿರೋರು. ನಮ್ಮ ಕಂಟಿ ಹೇಳ್ತಾನೆ ನಾನೇನು ದುಡ್ದಿಲ್ವಾ ಅಂತಾನೆ. ಇನ್ನೂ 500 ಜನ ಅವ್ರಿಗೆ. ಅದು ಒಂದೇ ಬಾರಿ ಮಾಡಿ ನಾನು ಹೇಳಿದ್ನಲ್ಲ ಪತ್ತು, ಆ ಕತೆ ಆಗುತ್ತೆ. ಒಂದು ಕೊಡದೇ ಇದ್ರೆ ನಿಷ್ಠೂರ ಇಲ್ಲ, ಕೊಟ್ಟರೆ ನಿಷ್ಠೂರ.
ಇತ್ತೀಚೆಗೆ ಎಂಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ಸಚಿನ್ ಚೆಲುವರಾಯಸ್ವಾಮಿ, ಚೆಲುವರಾಜು, ಸಂದರ್ಶ, ಜೋಗಿಗೌಡ ಸೇರಿದಂತೆ ಹಲವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ಮನ್ಮುಲ್ ಅಧ್ಯಕ್ಷ ಶಿವಪ್ಪ, ಜಿಲ್ಲಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಸಿಡಿ ಗಂಗಾಧರ್, ಮಾಜಿ ನಗರಸಭಾಧ್ಯಕ್ಷೆ ಕೋಕಿಲಾ ಅರುಣ್, ಮುಖಂಡರಾದ ಚಿದಂಬರ್, ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ದೇಶಳ್ಳಿ ಮೋಹನ್ ಕುಮಾರ್, ಜಿಪಂಚ್ ಮಾಜಿ ಅಧ್ಯಕ್ಷ ಸುರೇಶ್ ಖಂಟಿ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ಬಸವರಾಜು ಸೇರಿದಂತೆ ಹಲವರು ಹಾಜರಿದ್ದರು.
ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನಪಟ್ಟಿದ್ದ ಕೆಆರ್ಪೇಟೆ ತಾಲೂಕು ಮೂಡನಹಳ್ಳಿ ಗ್ರಾಮದ ಮಂಜೇಗೌಡರನ್ನು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಬುಧವಾರ ಸಾವಿಗೀಡಾಗಿದ್ದು, ಇವರ ಕುಟುಂಬಕ್ಕೆ 5 ಲಕ್ಷ ರು ಪರಿಹಾರ ನೀಡಲಾಗುವುದೆಂದು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದ್ದಾರೆ. ಅವರು ರೈತ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೃತ ರೈತನ ಅಂತಿಮ ದರ್ಶನ ಪಡೆದು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಮೃತ ರೈತನ ಕುಟುಂಬಸ್ಥರಿಗೆ ಹೆಚ್ಚುವರಿ ಪರಿಹಾರ ಕೊಡಿಸುವ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ನೀಡಲಾಗುವುದೆಂದು ಭರವಸೆ ನೀಡಿದರು. ಮೃತ ರೈತನ ಜಾಮೀನು ವ್ಯಾಜ್ಯಕ್ಕೆ ಸಂಬಂಧಿಸಿದಂತೆ ಸದರಿ ಜಾಗವನ್ನು ಜಂಟಿ ಸರ್ವೆ ನಡೆಸಿ ಸ್ಥಳವೇನಾದರೂ ಅರಣ್ಯ ಇಲಾಖೆಗೆ ಸೇರದಿದ್ದರೆ ಸದರಿ ಜಾಗವನ್ನು ಕುಟುಂಬಸ್ಥರಿಗೆ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾ ಕುಮಾರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅವರು ಹಲವಾರು ಇಶ್ಯೂ ಇದೆ, ಅವ್ರು ಬರ್ದಿರೋದ್ರಲ್ಲೂ ಹಲವಾರು ಇಶ್ಯೂ ಇದೆ. ಲ್ಯಾಂಡ್ ಇಶ್ಯೂ, ಸಾಲ ಮಾಡ್ಕೊಂಡಿರೋದು, ಏನೋ ಅವ್ರ ಅಣ್ಣ ತಮ್ಮಂದಿರು ಇಶ್ಯೂ ಇದೆ ಅಂತೇಳಿ ಬರ್ದವ್ರೆ. ತಾಳ್ಮೆಯಿಂದ ನೆನ್ನೆ ಅಟ್ಲೀಸ್ಟು MLA ಹತ್ರ ನಮ್ಮ ಹತ್ರನೋ DC ಹತ್ರನೋ ಹೋಗಿ ಯಾರನ್ನಾರ ಕರ್ಕೊಂಡು ಹೋಗಿ ಚಾಲೂ ಮಾಡ್ಬೋದಾಗಿತ್ತು. ಏನೂ ಇಲ್ದಲೇ ಸಡನ್ನಾಗಿ.
ತನ್ನ ಜಮೀನನ್ನು ಖಾತೆ ಮಾಡಿಕೊಡಲು ಸರ್ಕಾರಿ ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆಂದು ಬೇಸತ್ತು ಕೆಆರ್ಪೇಟೆ ತಾಲೂಕಿನ ರೈತ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಹಾಗೂ ಮಂಡ್ಯ ಜಿಲ್ಲಾಡಳಿತದ ವಿರುದ್ಧ ಹಲವು ಪ್ರಗತಿಪರ ಸಂಘಟನೆಗಳು ಮಂಗಳವಾರ ಸಂಜೆ ದಿಢೀರ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿವೆ. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಬಳಿ ಸೇರಿದ ಪ್ರಗತಿಪರ ಸಂಘಟನೆಗಳ ಮುಖಂಡರು ರೈತನ ಆತ್ಮಹತ್ಯೆ ಯತ್ನ ಸರ್ಕಾರ ಎಷ್ಟು ನಿಷ್ಕ್ರಿಯವಾಗಿದೆ ಎಂಬುದನ್ನು ಎತ್ತಿ ತೋರಿಸುತ್ತದೆ, ಅಧಿಕಾರಿಗಳು ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಎಂಬುದನ್ನು ಎತ್ತಿ ತೋರಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಒತ್ತು ಉರಿದ ರೈತನಿಗೆ, ಒತ್ತು ಉರಿದ ರೈತನಿಗೆ ಕೇರ್ಪೇಟೆ ತಾಲೂಕು ಕಚೇರಿಯ ರೈತರ ನೋವಿಗೆ ಸ್ಪಂದಿಸಿದ ಕೇರ್ಪೇಟೆ ತಾಲೂಕಿನ ಭ್ರಷ್ಟ ಅಧಿಕಾರಿಗಳಿಗೆ, ಎಸಿ ಕಚೇರಿ ಅಧಿಕಾರಿಗಳಿಗೆ, ಪೆಟ್ರೋಲ್ ಸುರಿದು ಆತ್ಮಹತ್ಯೆಗೆ ಪ್ರಯತ್ನಿಸಿದ ರೈತನಿಗೆ.
ಮಂಡ್ಯ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಶಂಕರ್ಬಾಬು ಮಾತನಾಡಿ, ರೈತನ ಕೆಲಸವನ್ನು ಮಾಡಿಕೊಡಲು ತಾಲೂಕು ಆಡಳಿತ, ಜಿಲ್ಲಾಡಳಿತ ವಿಫಲವಾದ ಹಿನ್ನೆಲೆಯಲ್ಲಿ ರೈತ ಬೇಸತ್ತು ಆತ್ಮಹತ್ಯೆ ಹಾದಿ ಹಿಡಿದಿದ್ದಾರೆ. ಇಂತಹ ಘಟನೆಯಿಂದ ಸರ್ಕಾರಕ್ಕೆ ನಾಚಿಕೆಯಾಗಬೇಕಿದೆ ಎಂದರು. ಒಬ್ಬ ಸಾಮಾನ್ಯ ರೈತ ತನ್ನ ಕೆಲಸ ಕಾರ್ಯಗಳಿಗೆ ನೇರವಾಗಿ ಅಧಿಕಾರಿಗಳನ್ನು ಭೇಟಿ ಮಾಡಲು ಆಗದ ಪರಿಸ್ಥಿತಿ ಇದೆ. ಇದಕ್ಕೆ ಸರ್ಕಾರವೇ ನೇರ ಹೊಣೆಯಾಗಿದೆ ಎಂದು ಕಿಡಿಕಾರಿದರು.
ರೈತನ ಬದುಕಿನಲ್ಲಿ ಒಂದು ಮಧ್ಯಪ್ರವೇಶಿ ಅಧಿಕಾರಿಗಳು, ನಾವು ಸಲ್ಗಿ ಸಾಯ್ಕಂತ ಅಧಿಕಾರಿಗಳು, ನಮ್ಮ ತೆರಿಗೆ ಹಣದಿಂದ ಐಷಾರಾಮಿ ಜೀವನ ಸಹಿತ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ದಿನ ನಮ್ಮ ಜೀವನಕ್ಕೆ ಒಂದು ಕೊಳ್ಳಿ ಉಡಿ ಇಡೋ ಮುಖಾಂತರ ನಮ್ಮ ಜೀವನನ ಹಾಳು ಮಾಡೋದಕ್ಕೆ ಈ ರೈತ ಮಂಜೇಗೌಡರು ಏನೋ ಒಂದು ಪೆಟ್ರೋಲ್ ಹಾಕೊಂಡು ಬೆಂಕಿ ಹಚ್ಕೊಂಡು ಇವತ್ತು ಸಾವು ಬದುಕಿನ ನಡುವೆ ಒಂದು ಹೋರಾಟ ಮಾಡ್ತಾ ಇದ್ದಾರೆ ವಿಕ್ಟೋರಿಯಾ ಹಾಸ್ಪಿಟಲ್. ಅದೇ ಸಾಕ್ಷಿ. ಇಂಥ ದುರಂತಗಳು ಆಗ್ತಾನೆ ಇದೆ. ಮಾಧ್ಯಮಗಳು ಹೆಚ್ಚಿನ ಆದ್ಯತೆ ರೈತರ ಜೀವನಕ್ಕೆ, ರೈತರಿಗೆ ಆದ್ಯತೆ ಕೊಡಬೇಕು. ಮತ್ತೆ ಏನು ಈ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಇವತ್ತು ರಾಜಕೀಯ ವ್ಯಕ್ತಿಗಳ ಅವಳ ಚೇಲಾದ ರೀತಿ ವರ್ತನೆ ಮಾಡಿ ನಮ್ಮ ಜೀವನನ ಇವತ್ತು ಫುಟ್ಪಾತ್ ಅಲ್ಲಿ ಇರೋಂಗ್ ಮಾಡಿದೆ. ಮತ್ತೆ ಜೀವಂತ ಸಾಕ್ಷಿ ಏನಂದ್ರೆ ಏನು ಇವತ್ತು ರೈತ ಪೆಟ್ರೋಲ್ ಬೆಂಕಿ ಹಚ್ಕೊಂಡಿದ್ದಾರೆ, ಅದೇ ಸಾಕ್ಷಿ. ದಯವಿಟ್ಟು ಈ ಒಂದು ಕ್ರಮವನ್ನು ಖಂಡಿಸಿ ಮತ್ತು ಲೋಕಾಯುಕ್ತರಿಗೆ ಇದಕ್ಕೆ ವಿಶೇಷವಾಗಿ ತನಿಖೆ ಮಾಡಿಕೆ ಒಂದು ತಂಡ ರಚನೆ ಮಾಡಬೇಕು.
ಹಲೋ,
ಏನೋ ಸ್ವಗ್ರಾಮ ಇದೆ ಅವ್ರದ್ದು ಕೇರ್ಪೇಟೆ ತಾಲೂಕಲ್ಲಿ, ಅಲ್ಲಿಗೆ ಭೇಟಿ ನೀಡಿ ಒಂದು ತಂಡ ರಚನೆ ಮಾಡಿ ಒಂದು ಸತ್ಯಾಸತ್ಯ ತಿಳಿದು ಅವ್ರ ಕುಟುಂಬಕ್ಕೆ 15 ಲಕ್ಷ ರೂಪಾಯಿ ಈ ನಾಳೆ ಒಳಗಡೆ ಅವ್ರು ಘೋಷಣೆ ಮಾಡಬೇಕು.
ಮಾಡ್ತೀನಿ ಒಂದು ನಿಮಿಷ.
ಮತ್ತೆ ಅವ್ರಿಗೆ ಏನು ವೈದ್ಯಕೀಯ ಚಿಕಿತ್ಸೆ ಇದೆ ಸಂಪೂರ್ಣ ಜಿಲ್ಲಾಡಳಿತ ಭರಿಸಬೇಕು ಅಂತೇಳಿ ಮಂಡ್ಯ ರಕ್ಷಣಾ ವೇದಿಕೆ ಮತ್ತು ಹಲವಾರು ಸಂಘಟನೆಗಳು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಕೃಷಿ ಕೂಲಿಕಾರರ ಸಂಘದ ಮುಖಂಡ ಎಂ ಪುಟ್ಟಮಾದು, ಕರುನಾಡು ಸೇವಕರು ಸಂಘಟನೆಯ ನಾಗಣ್ಣಗೌಡ, ಚಿತ್ರಕೂಟದ ಅರವಿಂದ್ ಪ್ರಭು, ಮುಖಂಡರಾದ CPIM Krishnegowda, All India Lawyers Union Mandya ಜಿಲ್ಲಾಧ್ಯಕ್ಷ ಬಿಟಿ ವಿಶ್ವನಾಥ್, HD Jayaram, Vinay Kumar, Satyamurthy, Santosh Gowda ಸೇರಿದಂತೆ ಕೆಆರ್ಎಸ್ ರಾಜ್ಯ ಕಾರ್ಯದರ್ಶಿ ಅರುಣ್ ಕುಮಾರ್ ಸೇರಿದಂತೆ ಪಕ್ಷ ಮುಖಂಡರು ಉಪಸ್ಥಿತರಿದ್ದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹುಟ್ಟುಹಬ್ಬ ಹಿನ್ನೆಲೆ ಮಂಡ್ಯದಲ್ಲಿ ಗೋಶಾಲೆ ಮೂಲಕ ಗೋವುಗಳಿಗೆ ಮೇವು ವಿತರಿಸಿ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್ ನೇತೃತ್ವದಲ್ಲಿ ಮಂಡ್ಯದ ಸಂಜಾ ವೃತ್ತದಲ್ಲಿ ಬಿವೈ ವಿಜಯೇಂದ್ರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ಬೆಳಗಾವಿಯಲ್ಲಿ ರೈತರ ಹೋರಾಟ ಹಿನ್ನೆಲೆ ರೈತರ ಪರ ಬಿಜೆಪಿ ನಿಂತಿದೆ. ಬಿವೈ ವಿಜಯೇಂದ್ರ ಅವರು ಬಿಜೆಪಿ ಅಧ್ಯಕ್ಷರಾಗಿ ಉತ್ತಮ ಕೆಲಸ ಮಾಡ್ತಿದ್ದಾರೆ. ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಯಶಸ್ಸು ಸಿಗಲಿ ಎಂದು ಪ್ರಾರ್ಥನೆ ಮಾಡಿದ್ರು.
ನಮ್ಮ ರಾಜ್ಯಾಧ್ಯಕ್ಷರು ಶಿಕಾರಿಪುರದ ಶಾಸಕರಾದಂಥ BY ವಿಜಯೇಂದ್ರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ನಿನ್ನೆ ತಾವು ತಮ್ಮ ಮಾಧ್ಯಮಗಳಲ್ಲಿ ತೋರಿಸಿದ್ದೀರಿ, ನಿನ್ನೆ ಏನು ಬೆಳಗಾವಿನಲ್ಲಿ ನಡೀತಾರಂಥ ಕಬ್ಬು ಹೋರಾಟಗಾರರ ಬೆಂಬಲ ಬೆಲೆಗೆ ಒಂದು ಬೆಂಬಲವನ್ನು ಕೊಟ್ಟು ಅವರು ಅಲ್ಲೇ ಉಳಿದಿದ್ದಾರೆ, ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾವು ಕೂಡ ಅವ್ರಿಗೆ ಬೆಂಬಲವನ್ನು ಸೂಚಿಸಿ ಇವತ್ತು ಸಾಂಕೇತಿಕವಾಗಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು, ನಮ್ಮ ನಾಯಕರುಗಳಾದಂಥ ಅಶೋಕ್ ಜಯರಾಮ್ ಅವರು, ಶ್ರೀರಂಗಪಟ್ಟಣದ ಯುವ ನಾಯಕರಾದಂಥ ಸಚ್ಚಿದಾನಂದ್ ಅವರು ಮತ್ತು ನಮ್ಮೆಲ್ಲ ಮಂಡಲದ ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ಇಲ್ಲಿ ಪಟಾಕಿಯನ್ನು ಹೊಡೆದು ಸಂಭ್ರಮಿಸಿ ಇವತ್ತು ವಿಶೇಷವಾಗಿ ಅವರು ರೈತ ನಾಯಕನ ಮಗನಾಗಿ ಇವತ್ತು ರೈತರ ಪರವಾಗಿ ನಿಂತಿರೋದ ಒಂದು ಸಂಕೇತವಾಗಿ ನಾವು ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗೋವಿಗಾಗಿ ಮೇವು ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಂದು ಗೋಶಾಲೆಗೆ ಒಂದು ಮೇವನ್ನು ಕೊಡೋವಂಥ ಕೆಲಸವನ್ನು ಒಂದು ಅರ್ಥಪೂರ್ಣವಾಗಿ ಆಚರಿಸ್ಬೇಕು ಅವ್ರದ್ದು ಹುಟ್ಟುಹಬ್ಬನ ಅಂತೇಳಿ ಇವತ್ತು ನಾವು ಆ ಮೇವನ್ನು ಒಂದು ಗೋವುಗಳಿಗಾಗಿ ಇಲ್ಲೇ ಇರುವಂಥ ಒಂದು ಚೈತ್ರ ಗೋಶಾಲೆಗೆ ಕಳಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಸಂದರ್ಭದಲ್ಲಿ ನಾನು ಮೇಲ್ಕೋಟೆ ಚನ್ನರಾಯಣ ಸ್ವಾಮಿ ಮತ್ತು ಚಾಮುಂಡೇಶ್ವರಿಯಲ್ಲಿ ವೈಯಕ್ತಿಕವಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ಕಾರ್ಯಕರ್ತರ ಪರವಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಅವ್ರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಈ ಕರ್ನಾಟಕದ ಮುಂದಿನ ಏನು ಒಂದು ಭವಿಷ್ಯದ ದೃಷ್ಟಿಯಿಂದ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತು ಅತ್ಯಂತ ಉತ್ಸಾಹದಿಂದ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ವಿಜೇಂದ್ರಣ್ಣವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ಅದು ಅರ್ಥಗರ್ಭಿತವಾಗಿ ಆಚರಿಸಿದ್ದೀವಿ. ಮತ್ತೊಮ್ಮೆ ನಾನು ಅವ್ರಿಗೆ ದೇವರು ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡಲಿ ಅಂತ.
ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ನಮ್ಮ BY ವಿಜೇಂದ್ರಣ್ಣವರಿಗೆ ನಾವೆಲ್ಲರೂ ಮಂಡ್ಯ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರ ಮುಖಂಡರು ಸೇರಿ ಇವತ್ತು ಯಾವುದೇ ಒಂದು ಆಡಂಬರ ಇಲ್ದೇ ಅವರು ರೈತ ಹೋರಾಟದಲ್ಲಿ ಅವರು ಬೆಳಗಾಂನಲ್ಲಿ ಇರೋದ್ರಿಂದ ಇದನ್ನು ಕೂಡ ಇಲ್ಲಿ ರೈತರಿಗೆ ಒಂದು ಬೆಂಬಲವಾಗಿ ನಿಲ್ತೀವಿ ಅನ್ನೋ ಒಂದು ಸಂದೇಶ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಈ ಮುಂದಿನ 2-2.5 ವರ್ಷಗಳಲ್ಲಿ ದೇವರು ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಈ ಪಾರ್ಟಿಯನ್ನು ಮುನ್ನಡೆಸಿ ಅಧಿಕಾರಕ್ಕೆ ತರುವಂಥ ಶಕ್ತಿಯನ್ನು ಕೊಟ್ಟು ಜನರ ಪರವಾಗಿ ಜನರ ಸರ್ಕಾರವನ್ನು ತರುವಂಥ ಶಕ್ತಿ ನಾವೆಲ್ಲರೂ ಸೇರಿ ಆ ದೇವರು ಕೂಡ ಕೊಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಹೇಳ್ತಾ, ಇಲ್ಲಿ ಬಂದಂಥ ಕಾರ್ಯಕರ್ತರಿಗೆ ಮತ್ತು ಆ ಜನರ ಒಲವು ಸದಾ ಇರಲಿ ಅಂತೇಳಿ.
ಇದೇ ವೇಳೆ ಬಿಜೆಪಿ ಮುಖಂಡರಾದ ಅಶೋಕ್ ಜಯರಾಮ್, ಇಂಡವಾಳು ಸಚ್ಚಿದಾನಂದ, ಮಂಜುನಾಥ್, ವಿವೇಕ್ ಕೆಎಲ್, ಆನಂದ್ ನರಸಿಂಹಮೂರ್ತಿ, ವರದರಾಜು ವಸಂತಕುಮಾರ ಸೇರಿ ಹಲವರು ಭಾಗಿಯಾಗಿದ್ದರು. ಆಯುರ್ವೇದಿಕ್ ಆಸ್ಪತ್ರೆಯ ಹೆಚ್ಚಿನ ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳು ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾ ಎಚ್ಸಿ ಮಹದೇವಪ್ಪರವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾ ಯತೀಂದ್ರ ಸಿದ್ದರಾಮಯ್ಯನವರ ಬಳಿ ಚರ್ಚಿಸಿ ಅನುದಾನ ಒದಗಿಸಲು ಮುಂದಾಗುವುದಾಗಿ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ತುಂಬಲ ಪ್ರಕಾಶ್ ತಿಳಿಸಿದರು. ಟಿ ನರಸೀಪುರ ಪಟ್ಟಣದ ಹೊರವಲಯ ಹೆಳವರಹುಂಡಿ ಗ್ರಾಮಕ್ಕೆ ಹೊಂದಿಕೊಂಡಂತಿರುವ ನೂತನ ಆಯುಷ್ ಆಸ್ಪತ್ರೆಯ ಕಟ್ಟಡದಲ್ಲಿ ಹೋಮಹವನ ಪೂಜಾ ಕೈಂಕರ್ಯಗಳೊಂದಿಗೆ ರಾಷ್ಟ್ರೀಯ ಆಯುಷ್ ಅಭಿಯಾನದಡಿ 10ನೇ ಆಯುರ್ವೇದ ದಿನಾಚರಣೆ ಆಚರಣೆಯನ್ನು Ayurveda for people and planet ಎಂಬ ಘೋಷವಾಕ್ಯದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿ, ಟಿ ನರಸೀಪುರ ಹಾಗೂ ವರುಣ ವಿಧಾನಸಭಾದ ಎರಡು ಕ್ಷೇತ್ರಗಳ ಜನತೆಗೆ ಆಯುರ್ವೇದಿಕ್ ಆಸ್ಪತ್ರೆ ವರದಾನವಾಗಿದೆ. ಹೊರವಲಯದಲ್ಲಿರುವುದರಿಂದ ರೋಗಿಗಳಿಗೆ ಬರಲು ಸ್ವಲ್ಪ ತೊಂದರೆಯಾಗಬಹುದು. ನೀವು ಕೊಡುವ ಉತ್ತಮ ಚಿಕಿತ್ಸೆಯಿಂದ ಎಷ್ಟೇ ದೂರದಲ್ಲಿದ್ದರೂ ಸಾರ್ವಜನಿಕರು ಸೇವೆ ಪಡೆದುಕೊಳ್ಳಲು ಬರುತ್ತಾರೆಂದರು.
ಏನು ಈ ಆಯುರ್ವೇದಿಕ್ ಹಾಸ್ಪಿಟ್ಲ್ ಆಗಬೇಕು ಅಂತ ಏನು ಚರ್ಚೆ ಶುರುವಾಯಿತೋ ಆ ದಿನಗಳಲ್ಲಿ ಜಾಗನ ನಮ್ಮನ್ನ ಬಂದು ಕೇಳಿದಾಗ, ಪುರಸಭೆ ವತಿಯಿಂದ ಕೇಳಿದಾಗ ನಾವು ಜಾಗನ ಹಲವಾರು ಕಡೆ ನೋಡಿದ್ವು. ಅಮೂಲ್ಯ ಬಡಾವಣೆ ಇದೆ, ಅಮೂಲ್ಯ ಬಡಾವಣೆ CS site ಇದೆ, ಅದು ಮೀಟಿಂಗ್ ಇಟ್ಟು ಅಪ್ರೂವಲ್ ಮಾಡಿಕೊಟ್ಬಿಡೋಣ, ಮೀಟಿಂಗ್ ಇಟ್ಟು ಅಪ್ರೂವಲ್ ಮಾಡಿಕೊಟ್ಬಿಟ್ರೆ ಒಳ್ಳೆ ಬಿಲ್ಡಿಂಗ್ ಮಾಡ್ಬೋದು, ಇಲ್ಲಿ ಆಯುರ್ವೇದಿಕ್ ಹಾಸ್ಪಿಟ್ಲ್ ಇಲ್ಲ, ಅದು ಮಾಡೋದ್ರ ಮುಖಾಂತರ ಸಾರ್ವಜನಿಕ ಅನುಕೂಲ ಆಗುತ್ತೆ ಅಂತ ಒಂದು ಮೀಟಿಂಗ್ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದಂತಾಗ ನಾವೇನು ಮಾಡೋದು, ಇದು ಒಳ್ಳೆ ಜಾಗ, ಯಾಕಂದರೆ ಇನ್ನು ನರಸೀಪುರ ಬೆಳಕ ಹೋಗ್ತಿರೋದು ಈ ಕಡೆಗೆ ಹೋಗ್ತಾ ಇರೋದು ಯಾವಾಗಲೂ, ಇನ್ನು ಆ ಕಡೆ ಎಲ್ಲ ಬರ್ತಿ ಆದ್ಮೇಲೆ ಈ ಕಡೆಗೆ ಬರಬೇಕಾಗಿರೋದ್ರಿಂದ ಇನ್ನು ಕೆಲವೇ ವರ್ಷಗಳು ಏನು ಒಂದು 5-6 ವರ್ಷಗಳಲ್ಲಿ ಈ ಕಡೆ ಏರಿಯಾ ಬೆಳಕಂತ ಬಂದ್ಬಿಡುತ್ತೆ. ಅದು ಸನ್ನಿವೇಶದಲ್ಲಿ ಈ ಬಿಲ್ಡಿಂಗ್ ಏನು 4.5 ಕೋಟಿ ಅನುದಾನ ಇದೆ, ಅನುದಾನದಲ್ಲಿ ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ರೆ ಅದು ಸಾರ್ವಜನಿಕ ಅನುಕೂಲ ಆಗುತ್ತೆ. ಆಯುರ್ವೇದಿಕ್ ಯಾವುದೂ ಹಾಸ್ಪಿಟ್ಲ್ ಇರಲಿಲ್ಲ ನರಸೀಪುರದಲ್ಲಿ. ಆ ಅಂತ ಸನ್ನಿವೇಶದಲ್ಲಿ ಒಳ್ಳೆ ಹಾಸ್ಪಿಟ್ಲ್ ಆಗಲಿ, ಅದರ ಸೇವೆ ಸಾರ್ವಜನಿಕ ತಲುಪಲಿ ನಾವು ಸದುದ್ದೇಶ ಇಟ್ಕೊಂಡು ನಾವು ಸಾಮಾನ್ಯ ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡೋದನ್ನು ಕೊನೆಗೆ ಇದನ್ನು ಅಪ್ರೂವಲ್ ಮಾಡಿಕೊಟ್ಟು ಅದು ಒಳ್ಳೆ ಬಿಲ್ಡಿಂಗ್ ಆಗಿದೆ ಇವತ್ತು. ಇದರ ಸೇವೆನ ಎಲ್ಲರೂ ಪಡಿಬೇಕಾಗಿರುತ್ತೆ ಇವತ್ತು. ಆದರೆ ಅದಕ್ಕಿಂತ ಹೆಚ್ಚಾಗಿ ನೀವು ಕೇಳಿದ್ರೆ ಈಗ ಸೆಕ್ಯೂರಿಟಿ ಬೇಕಂತ ನಿಜ ಇದು, ಯಾಕಂದ್ರೆ ಸ್ವಲ್ಪ ಊರಿಂದ ಹೊರಗಿರೋ ಜಾಗ ಇದು. ಇಲ್ಲಿ ನಿಮ್ಗೆ ಸ್ಟಾಫು ಹೆಚ್ಚು ಹೆಚ್ಚು ಸ್ಟಾಫ್ ಇರಬೇಕು. ಯಾಕೆ ಸ್ಟಾಫ್ ಇರಬೇಕು ಅಂದ್ರೆ ಒಬ್ರು ಇಬ್ಬರು ಇಬ್ಬರು ಇಲ್ಲಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಇದಾಗಬಹುದು. ಹಾಗಾಗಿ ಸ್ಟಾಫ್ ವಿಚಾರ ಬಂದಾಗ ನಾವು ಸೋಮು ಯತೀಂದ್ರ ಸಾಹೇಬ್ರ ಹತ್ರ ಮಾತಾಡಿ ಹೆಚ್ಚು ಸ್ಟಾಫ್ ತರಕ್ಕೆ ಏನು ಅವಕಾಶ ಮಾಡಿಕೊಡ್ಬೇಕು ಆ ಮಾಡ್ತೀವಿ. ಸೆಕ್ಯೂರಿಟಿ ಕೇಳಿದ್ದಾರೆ, ಯಾವ ವಿಚಾರನೂ ಯತೀಂದ್ರ ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿ
ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಸೋಮಣ್ಣ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ಆಸ್ಪತ್ರೆ ಇರುವುದರಿಂದ ಹೆಚ್ಚು ಆಸಕ್ತಿ ವಹಿಸಿ ಸುಸಜ್ಜಿತ ಆಯುರ್ವೇದಿಕ್ ಆಸ್ಪತ್ರೆ ನಿರ್ಮಾಣ ಮಾಡಿದ್ದು, ಈ ಭಾಗದ ಎಲ್ಲ ಜನತೆಗೆ ಆಸ್ಪತ್ರೆಯಿಂದ ಅನುಕೂಲವಾಗಲಿದೆ, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಈ ನಮ್ಮ ತಾಲೂಕಿನ ಮತ್ತು ನಮ್ಮ ಈ ಭಾಗದ ಜನತೆಗೆ ಒಂದು ಒಳ್ಳೆ ಸುಸಜ್ಜಿತವಾದಂಥ ನಮ್ಮ ಪಟ್ಟಣ ಗ್ರಾಮದ ಜನತೆಗೆ ಅನುಕೂಲ ಆಗಲಿ ಅಂತ ಒಂದು ಒಳ್ಳೆ ಆಯುರ್ವೇದಿಕ್ ಹಾಸ್ಪಿಟ್ಲನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದನ್ನು ನಮ್ಮ ತಾಲೂಕಿನ ಜನತೆ ಇರ್ಬೋದು, ಪ್ರತಿಯೊಬ್ಬರು ಅದನ್ನ ಸಮರ್ಪಕವಾಗಿ ಉಪಯೋಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಅದನ್ನು ಕಾರ್ಯರೂಪಕ್ಕೆ ತಂದರೆ ಅನುಕೂಲ ಆಗುತ್ತೆ ಈ ಭಾಗದ ಜನತೆಗೆ. ಈ ದಿನ ಎಲ್ಲ ವೈದ್ಯಾಧಿಕಾರಿಗಳು ಸೇರಿ ಹಿಂದೆ ಹೋದ ತಿಂಗಳು ಏನಪ್ಪ ಸಿದ್ದರಾಮಯ್ಯ ಸಾಹೇಬರು ಮತ್ತು ಜಿಲ್ಲಾ ಉಸ್ತುವಾರಿಗಳ ನಾಯಕತ್ವದಲ್ಲಿ 16 ಗ್ರಾಮದಲ್ಲಿ ಉದ್ಘಾಟನೆ ಮಾಡಿದ್ರು. ಈ ದಿನ ನಮ್ಮ ಈ ತಾಲೂಕು ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಒಬ್ಬ ನಿಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಸಿಂಪಲ್ಲಾಗಿ ಉದ್ಘಾಟನೆ ಮಾಡಿ ಕಾರ್ಯರೂಪಕ್ಕೆ ತರೋ ನಿಟ್ಟಿನಲ್ಲಿ ತಾವು ಕ್ರಮ ಕೈಗೊಂಡಿದ್ದೀರಿ.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಮಂಜು, ಬಾದಾಮಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಎಂ ನಾಗೇಂದ್ರಕುಮಾರ್, ಸಂಘದ ಪ್ರಧಾನ ಕಾರ್ಯದರ್ಶಿ ಆಲಗೂಡು ರೇವಣ್ಣ, ಉಪಾಧ್ಯಕ್ಷ ನಂಜುಂಡಯ್ಯ, ತಾಲೂಕು ಆರೋಗ್ಯಾಧಿಕಾರಿ ರವಿಕುಮಾರ್, ಜಿಲ್ಲಾ ಆಯುರ್ವೇದಿಕ್ ವೈದ್ಯಾಧಿಕಾರಿಗಳಾದ doctor Renukadevi, doctor Yathish, doctor Ashok Kumar, doctor Veda S Sumi, doctor Dinakar, doctor Amritananda, doctor Asha, doctor Mansoor, doctor Raghavendra, doctor Hatiq ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಆಯುರ್ವೇದಿಕ್ ವೈದ್ಯರು ಭಾಗಿಯಾಗಿದ್ದರು.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಯಡಿಯೂರಪ್ಪ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಮಂಡ್ಯ ನಗರದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ವಿವಿಧ ಸೇವಾ ಕಾರ್ಯಗಳು ಹಾಗೂ ರಾಜಕೀಯ ಭವಿಷ್ಯ, ಆಯಸ್ಸು, ಆರೋಗ್ಯ ವೃದ್ಧಿಗಾಗಿ ದೇವಾಲಯಗಳಲ್ಲಿ ಪೂಜೆ, ಪ್ರಾರ್ಥನೆ, ಉರುಳು ಸೇವೆ ಯಶಸ್ವಿಯಾಗಿ ನಡೆಸಿದರು. ಮಂಡ್ಯ ನಗರದಲ್ಲಿರುವ ಶ್ರೀ ಕಾಳಿಕಾಂಬ ದೇವಾಲಯದಲ್ಲಿ ಬಿಜೆಪಿ ಕಾರ್ಯಕರ್ತ ಶಿವಕುಮಾರ್ ಆರಾಧ್ಯ ನೇತೃತ್ವದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಯಡಿಯೂರಪ್ಪ ಅವರ 50ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ವಿಶೇಷ ಪೂಜೆ ಮತ್ತು ರಾಜಕೀಯ ಭವಿಷ್ಯಕ್ಕಾಗಿ ಉರುಳು ಸೇವೆ ನೆರವೇರಿತು. ಬಳಿಕ ಮಾತನಾಡಿದ ಶಿವಕುಮಾರ್ ಆರಾಧ್ಯ, ನನ್ನ ಹುಟ್ಟುಹಬ್ಬವನ್ನು ಬಿಜೆಪಿ ಕಾರ್ಯಕರ್ತರು ವಿಜೃಂಭಣೆಯಿಂದ ಮಾಡದಿರಲಿ, ರೈತರ ಪ್ರತಿಭಟನೆಗೆ ನನ್ನ ಬೆಂಬಲ ಇರುವುದರಿಂದ ರೈತರ ಜ್ವಲಂತ ಸಮಸ್ಯೆಗಳ ಬಗೆಹರಿವಿಗಾಗಿ ನಾನು ಬೆಂಬಲ ನೀಡುತ್ತಿದ್ದೇನೆಂದು ಹೇಳಿರುವುದರಿಂದ ನಾವು ಸರಳವಾಗಿ ಆಚರಿಸುತ್ತಿದ್ದೇವೆ ಎಂದರು. ಮುಂಬರುವ 2028ರ ಕರ್ನಾಟಕ ವಿಧಾನಸಭಾ ಚುನಾವಣೆಯ ನೇತೃತ್ವವನ್ನು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಸಾರಥ್ಯದಲ್ಲಿ ನಡೆದು ಮುಂದಿನ ಮುಖ್ಯಮಂತ್ರಿ ಎಂದು ಘೋಷಿಸಲಿ ಬಿಜೆಪಿ ಹೈಕಮಾಂಡ್ಗೆ ಒತ್ತಾಯಿಸಿದರು.
ಇವತ್ತು ನಮ್ಮ ಮಂಡ್ಯದ ಶಕ್ತಿ ದೇವತೆ ಶ್ರೀ ತಾಯಿ ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿಸಿದ್ವಿ, ಒಂದು ಉರುಳು ಸೇವೆ ಮಾಡಿದ್ದೀವಿ, ಸಿಹಿ ವಿತರಣೆ ಮಾಡಿದ್ದೀವಿ. ಈ ಮೂರು ಕಾರ್ಯಕ್ರಮದ ವಿಶೇಷ ಏನಂತಂದರೆ, ನಮ್ಮ ಯುವ ನಾಯಕ, ನಮ್ಮ ನೆಚ್ಚುಮೆಚ್ಚಿನ ನಾಯಕರು, ನಮ್ಮ BJPಯ ರಾಜ್ಯ ಅಧ್ಯಕ್ಷರು, ರಾಜ ಹುಲಿಯ ಮಗ BY ವಿಜೇಂದ್ರಣ್ಣ ಅವರ ಹುಟ್ಟುಹಬ್ಬ. ಅದರ ಅಂಗವಾಗಿ ಅವರು 49 ವರ್ಷ ತುಂಬಿ 50ನೇ ವರ್ಷದ ವಸಂತ ಮಾಸಕ್ಕೆ ಇವತ್ತು ಕಾಲಿಟ್ಟಿದ್ದಾರೆ. ಅವ್ರಿಗೆ ತಾಯಿ ಶಕ್ತಿದೇವತೆ ಕಾಳಮ್ಮ ಆಯಸ್ಸು, ಆರೋಗ್ಯ, ಯಶಸ್ಸನ್ನು ಕೊಡಲಿ ಅಂತೇಳಿ ವಿಶೇಷವಾಗಿ ಉರುಳು ಸೇವೆ, ವಿಶೇಷ ಪೂಜೆ, ಉರುಳು ಸೇವೆ ಮತ್ತು ಸಿಹಿ ವಿತರಣೆ ಇಷ್ಟು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರನ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ಇವತ್ತು ಬೆಳಗಾವಲ್ಲಿ ರೈತರು ಹೋರಾಟ ಕುಂತಿದ್ದಾರೆ. ಅವರು ತಮ್ಮ ಹುಟ್ಟುಹಬ್ಬವನ್ನು ನಿರಾಕರಿಸಿ ನಾನು ರೈತರ ಜೊತೆಲೇ ನಾನು ಹುಟ್ಟುಹಬ್ಬನ ಆಚರಿಸ್ಕೊತೀನಿ ಅಂತೇಳಿ ಬೆಳಗಾವಲ್ಲಿ ಅಹೋರಾತ್ರಿ ಧರಣಿ ರೈತರ ಜೊತೆಯಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ದಯಮಾಡಿ ಇಂಥ ನಾಯಕ ನಮಗೆ ಬೇಕು. ನಾನು ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಮೋದಿಜಿಯವರಲ್ಲಿ, ನಮ್ಮ ಕೇಂದ್ರದ ಗೃಹ ಸಚಿವರು ಅಮಿತ್ ಶಾಜಿಯವರಲ್ಲಿ ಮತ್ತು ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ಜಿಯವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಿಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಅಶ್ವಮೇಧ ಯಾಗದ ಕುದುರೆ ಯಾಗದ ಸಾರಥ್ಯನ ಕೊಟ್ಟಿದ್ರು. ಅದೇ ಥರ ಮುಂಬರುವ 2028ನೇ ಕರ್ನಾಟಕ ರಾಜ್ಯದ ಕುರುಕ್ಷೇತ್ರ ಯುದ್ಧದಲ್ಲಿ ಸಂತೋಷ್ಜಿಯವರು ಶ್ರೀಕೃಷ್ಣ ಪರಮಾತ್ಮನಾಗಿ, BY ವಿಜೇಂದ್ರಣ್ಣನವರ ಅರ್ಜುನನಾಗಿ ಅವರ ಸಾರಥ್ಯದಲ್ಲಿ ಚುನಾವಣೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಖಂಡಿತ ಪಕ್ಷ ಬರ್ತದೆ, ಮೊದಲೇ ಘೋಷಣೆ ಮಾಡಬೇಕು. ದಯಮಾಡಿ ನಾನು ರಾಷ್ಟ್ರೀಯ ನಾಯಕರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ, ಮುಂದಿನ ಮುಖ್ಯಮಂತ್ರಿ ವಿಜೇಂದ್ರಣ್ಣ ಅಂತ ಘೋಷಣೆ ಮಾಡಿ ಅವರಿಗೆ ಅಶ್ವಮೇಧ ಕುದುರೆ ಯಾಗದ ಸಾರಥ್ಯವನ್ನು ಕೊಡಿ ಅಂತೇಳಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ನಾವೆಲ್ಲ ಮಂಡ್ಯ ಜಿಲ್ಲೆಯ BJP ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳು.
ಕಾರ್ಯಕ್ರಮದಲ್ಲಿ ಬಿಜೆಪಿ ಕಾರ್ಯಕರ್ತರಾದ ಹೊಸಹಳ್ಳಿ ಶಿವು, ಪ್ರಸನ್ನ, ಕೇಶವ್, ನಂದೀಶ, ಆನಂದ ಮತ್ತಿತರರಿದ್ದರು.